ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ನಮ್ಮ ಜೊತೆ ಇದ್ದಾರೆ ನಮ್ಮ ಪ್ರೀತಿಯ SOV ಚಾನಲ್ನ ಹೆಡ್ಡಾದಂತಹ ಶಿವಲಿಂಗೇಗೌಡರು ಇದ್ದಾರೆ. ಸೊ ತುಂಬಾ ವಿಚಾರಗಳಿದಾವೆ ಮಾತಾಡುವಂಥದ್ದು. ಸೊ ಮಾತಾಡ್ತಾ ಹೋಗೋಣ, ಹಂಗೆ ಅವ್ರನ್ನ ನಾವು ಕೇಳ್ತಾ ಹೋಗೋಣ, ನಮ್ಮನ್ನ ಅವ್ರ ಕೇಳ್ತಾ ಹೋಗ್ಲಿ. ತುಂಬಾ ತುಂಬಾ ವಿಚಾರಗಳಿದಾವೆ, ಅವನ್ನೆಲ್ಲಾನು ನಿಮ್ಮ ಹತ್ರ ಅರ್ಪಿಸ್ತಾ ಹೋಗ್ತೇವೆ. ಗೌಡ್ರೆ, ಏನೋ ಕೇಳ್ಬೇಕು ಅಂತ ಇದ್ರಿ, ಅದೇನ್ ಕೇಳಿ ಇದನ್ನ ಮಾತಾಡೋಣ.
ಅಲ್ಲ, ಇವಾಗ ನಾನು ಏನ್ ಕೇಳ್ಬೇಕು ಅನ್ಕೊಂಡಿದ್ದು ಅಂತಂದ್ರೆ, ಇವಾಗ ಕಾಟೇರ ಸಿನಿಮಾ 50 ದಿನಗಳನ್ನ ಪೂರೈಸಿದೆ.
ಹೌದು.
ಆದ್ರೆ ಡಿ ಬಾಸ್ ಅವ್ರಿಗೆ ಆಗದೆ ಇರ್ತಕ್ಕಂಥವ್ರು, ಅವರ ವಿರೋಧಿಗಳು ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ತುಂಬಾ ಜನ ಇದ್ದಾರೆ, ಒಬ್ರಿಬ್ರು ಅಂತ ತುಂಬಾ ಜನ ಇದ್ದಾರೆ.
ಹೌದೌದು.
ಅವರು ಇವಾಗ್ಲೂ ಕಾಲು ಎಳಿತಾನೆ ಇದ್ದಾರೆ. ಏನು ಅಂದ್ರೆ, ಅದು ಅಷ್ಟು ಥಿಯೇಟರ್ಗಳಲ್ಲಿ 50 ದಿನ ಮಾಡಿಲ್ಲ, ಸಕ್ಸಸ್ ಆಗ್ಲಿಲ್ಲ, ಅಂತ ಸಿನಿಮಾ ಅಂತ ಏನಲ್ಲ, ಹಾಗೆ ಹೀಗೆ ಈ ರೀತಿ ಕಾಲು ಎಳಿತಾನೆ ಇದ್ದಾರೆ.
ಹ್ಮ್ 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 ಹೌದು ಹೌದೌದು.
ಇದು ಯಾಕೆ, ಏನಾಗಿದೆ ನಮ್ಮ ಕರ್ನಾಟಕದವರಿಗೆ? ಇದ್ರ ಬಗ್ಗೆ ನನ್ನ ಕ್ವಶನ್ಗಳು.
ನಾನು ಹೇಳ್ತೀನಿ, ಇಲ್ಲ ನಾನು ಹೇಳ್ತೀನಿ ಕೇಳಿ. ಈಗ ನೀವು ಈ ಒಂದು ಯಾವುದೇ ಒಂದು ಸಸ್ಯ ಅಂತ ತಗೊಳ್ಳೋದಕ್ಕೆ ಹೋದ್ರು ಅಥವಾ ಯಾವುದೇ ಒಂದು ಹಣ್ಣು ಅಂತ ತಗೊಳ್ಳೋದಕ್ಕೆ ಹೋದ್ರು, ಒಂದು ಆಪಲ್ ಅಂತಾನೆ ನಿಮ್ಗೊಂದು ಫಾರ್ ಎಕ್ಸಾಂಪಲ್ ಈಗ ಒಂದು ಆಪಲ್ ಅಂತ ತಗೊಳ್ಳೋಣ. ಒಂದು ಆಪಲ್ ಗಿಡ, ಆಪಲ್ ಗಿಡದಲ್ಲಿ ಗೌಡ್ರೆ ಎಲ್ಲಾ ಹಣ್ಣುಗಳು ಚೆನ್ನಾಗಿ ಬರಲ್ಲ, ಓಕೆನಾ? ಕೆಲವು ಹಣ್ಣುಗಳು ಕೊಳತಿರ್ತವೆ, ಕೆಲವು ಹಣ್ಣುಗಳು ಉಡ್ತಲೇನೆ ಆ ಪೀಚೆ ಉದುರೋಗ್ಬಿಡುತ್ತೆ, ಓಕೆನಾ? ಇನ್ನು ಕೆಲವು ಹಣ್ಣುಗಳು ಇದ್ಬಿಟ್ಟು ಕೆಲವೆಲ್ಲನ ಅಂದ್ರೆ ಚೆನ್ನಾಗಿರುತ್ತೆ, ಮೇಲ್ಗಡೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇರ್ತವೆ, ಒಳಗಡೆ ಹುಳ ಹತ್ತಿರ್ತವೆ.
ಹ್ಮ್ ಹ್ಮ್
ಸೊ ಈ ತರ ಎಲ್ಲ ಆಗತ್ತೆ. ಎಂಡ್ ಆಫ್ the moment ಆಪಲ್ನೇ ನಾನು ಏನಕ್ಕೆ ತಗೊಂಡೆ ಅಂದ್ರೆ, ಉದಾಹರಣೆಯಾಗಿ ಡಿ ಬಾಸ್ ಅಂತಕ್ಕಂಥವ್ರು ಒಂದು ಆಪಲ್ ತರ, ಓಕೆನಾ?
ಹ್ಮ್ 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 ಹ್ಮ್
ಈ ಆಪಲ್ ಅಲ್ಲಿ ಕೆಲವರು ಯೂಸ್ ಮಾಡ್ಕೊಳ್ಳುವಂಥವ್ರು ಒಳ್ಳೆ ರೀತಿಲಿ ಯೂಸ್ ಮಾಡ್ಕೊಳ್ಳುವಂಥವ್ರು, ಅವ್ರ ದೇಹಕ್ಕೆ ಏನಾದ್ರು ಬೇಕು ಅನ್ನುವಂಥವ್ರು ಒಳ್ಳೆ ರೀತಿಲಿ ಯೂಸ್ ಮಾಡ್ಕೊಂಡ್ರೆ ಆಪಲ್ ಅನ್ನೋದು ಒಂದು ಪೌಷ್ಟಿಕಾಂಶ ಇರತಕ್ಕಂತಹ ಒಂದು ಪದಾರ್ಥ, ಹಣ್ಣು ಅಂತ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ.
ಹ್ಮ್ ಹೌದು ಹೌದು.
ಅದನ್ನೇ ನೀವು ಅದನ್ನ ಕೆಡ್ಸಿಕ್ಕಿದ್ರೆ ಅದು ಕೆಟ್ಟೋಗುತ್ತೆ.
ಹ್ಮ್ ಹ್ಮ್
ನೀವು ಎಷ್ಟು ದಿನ ಅದನ್ನ ಚೆನ್ನಾಗಿ ನೋಡ್ಕೊಂತೀರಾ, ಯಾವ ತರದಲ್ಲಿ ಅದನ್ನ ಸೇಫ್ ಆಗಿ ಇಟ್ಕೊಂಡ್ ತಿಂತೀರಾ, ಅದ್ರ ಮೇಲೆ ಡಿಪೆಂಡು. ಸೇಮ್ ಡಿ ಬಾಸ್ ತರ ಡಿ ಬಾಸು ಕೂಡ ಅಷ್ಟೇನೆ.
ಹ್ಮ್
ಈ ಹುಳುಗಳು ಕೆಲವು ಹುಳುಗಳು ಏನ್ ಮಾಡ್ಬಿಡ್ತವೆ ಅಂತಂದ್ರೆ, ನೀವ್ ಯಾವ್ದ್ರಲ್ಲೇ ಹೋದ್ರೂ ಹುಳುಗಳಿರ್ತವೆ,
ಹ್ಮ್ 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 ಹ್ಮ್
ಉಪ್ಪಲ್ಲಿ ಇರೋದಕ್ಕಾಗಲ್ಲ.
ಹ್ಮ್
ಆ ಉಪ್ಪಲ್ಲೂ ಹೋಗ್ತೀನಿ ಅಂತ ಹೋಗ್ತಾ ಇರುವಂತ ಕೆಲವು ಕಚಡ ನನ್ನ ಮಕ್ಕಳಿಗೆ ನಾನು ಇಷ್ಟೇ ಹೇಳೋದು, ಹೇಯ್ ಆವಾಗ್ಲೇ ಏನು ಕಿತ್ಕೊಳ್ಳೋದಕ್ಕಾಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕಾಟೇರ ಅನ್ನೋದು ಬಂದೋಯ್ತು ಗೌಡ್ರೆ.
ಹೌದು,
ಕಾಟೇರ ಅನ್ನೋದು ಒಂದು ದೊಡ್ಡ ಮಟ್ಟದ ಸಕ್ಸಸ್ಸು ಆಗೋಯ್ತು,
ರಾಬರ್ಟ್ ಬಂತು, ಕ್ರಾಂತಿನೂ ಬಂತು.
ಕ್ರಾಂತಿ ಬಂತು, ಎಲ್ಲ ಬಂತು.
ಹ್ಮ್ ಹ್ಮ್
ನನ್ಗೆ ಈಗ ಕಾಟೇರದ್ ನೀವು ಕೇಳಿದ್ರಲ್ಲ, ಅದೇ ಕೇಳ್ತಾ ಇರೋದು.
ಹ್ಮ್ ಹ್ಮ್
G5 ನಲ್ಲಿ ಟ್ರೆಂಡಿಂಗ್ ಅಲ್ಲಿ ನಿಂತಿರೋದು ಈ ಕಾಟೇರ.
ಹೌದು.
ಯಾರಾದ್ರೂ ನೋಡಿಲ್ಲ ಅಂದವರು, ಅಥವಾ ನೋಡಿಲ್ಲ ಇನ್ನು ಕಾಟೇರ ಅನ್ನೋರು, ಅಥವಾ ನೋಡಿನೂ ಉರ್ಕೊಂತ ಇರೋರು, ಬರ್ನ್ಔಟ್ ಆಗಿರೋ ಅಂಥವ್ರು ಹೋಗೊಂದ್ಸರಿ G5 ಆ್ಯಪ್ನಲ್ಲಿ ನೋಡಿ.
ಹ್ಮ್ ಹ್ಮ್
ಅವ್ರ ಕೆಲವ್ರಿಗೆಲ್ಲ ಅದನ್ನು ಹಾಕ್ಸೋಕ್ಕಾಗಲ್ಲ ಬಿಡ್ರಿ, ಓಕೆನಾ?
ಹ್ಮ್
ಅಲ್ಲಿ ಇಲ್ಲಿ ನೋಡೋದು, ನೋಡ್ಬಿಟ್ಟು ಬಿಟ್ಟಿ ಬಿಲ್ಡಪ್ ಕೊಡುವಂತ ಕೆಲವು ನನ್ನ ಮಕ್ಳು ಇರ್ತಾರೆ. ಅಂಥವ್ರ ಬಗ್ಗೆ ಏನ್ ಹೇಳೋಣ ಗೌಡ್ರೆ, ಅವ್ರು ಎಷ್ಟೊತ್ತಿದ್ರು ಅಷ್ಟೇನೆ.
ಹ್ಮ್. ಸರಿ, ಇವಾಗ ಈ ನೀವು ಈ ರೀತಿ ಹೇಳಿದ್ರಿ, G5 ನಲ್ಲಿ ಟಾಪಲ್ಲಿ ಹೋಗ್ತಾ ಇದೆಯಪ್ಪ ಕಾಟೇರ ಅಂತ ಹೇಳಿದ್ರಿ.
ಹಾ ಹಾ
ಅದನ್ನು ಒಪ್ಕೊಳ್ತಕ್ಕಂತ ಮನಸ್ಥಿತಿ ಇರ್ತಕ್ಕಂಥವ್ರು ಇದ್ದಾರೆ.
ಹಾ
ಇನ್ ಕೆಲವ್ರು ಹೆಂಗಪ್ಪ ಅಂದ್ರೆ, ಏ ಬಿಡ ಮಾರಾಯ, 100 ದಿನ ಹೋಗುವ ಸಿನಿಮಾ ಎಲ್ ಮಾಡ್ತಾರೆ, 150 ದಿನ ಹೋಗುವಂತ ಸಿನಿಮಾ ಎಲ್ ಮಾಡ್ತಾರೆ, ಕಾಟೇರ 100 ದಿನ ಹೋಗಲ್ಲ ಮಾರಾಯ, ಇವಾಗ ಆಗ್ಲೇ ಸುಮಾರು ಥಿಯೇಟರ್ಗಳಿಗೆ 2 ಶೋ 3 ಶೋ 1 ಶೋ ಈ ರೀತಿ ಬಂದ್ಬಿಟ್ಟೈತೆ ಈ ರೀತಿ ಅಂತ ಇರ್ತಾರೆ ಕೆಲವ್ರು. ಅದ್ರ ಬಗ್ಗೆ ಅವ್ರ ಬಗ್ಗೆ ಏನ್ ಸ್ವಲ್ಪ ಹೇಳಿ.
ಅದೇ ಹೇಳದ್ನಲ್ಲ, ಈ ಕಚಡ ನನ್ನ ಮಗನವ್ ಏನ್ ಮಾಡ್ತಾವೆ ಅಂದ್ರೆ ಮಾತೆತ್ತರ ಬರೀ ಇದೇ ಕೆಲ್ಸಗಳಿರ್ತವೆ ಇವ್ರಿಗೆ. ಓಕೆನಾ? ಈಗ ನಮ್ಗೆ ಬಹಳ ಖುಷಿ ಆಗತ್ತೆ ಗೌಡ್ರೆ. ಯಾಕೆ ಅಂತಂದ್ರೆ ಈಗ ನೋಡಿ, ಯುವ ರಾಜ್ಕುಮಾರ್ ಅವ್ರದ್ದು ಒಂದು ಸಿನಿಮಾ ಬರ್ತಾ ಇದೆ, ಯುವ ಅಂತ ಅಂದ್ಬಿಟ್ಟು.
ಹೌದು ಹೌದು, ಯುವ ಅಂತಲೇ.
ಓಕೆ, ಅದನ್ನ ನಾವು ಆದಷ್ಟು ಕನ್ನಡಿಗರಾಗಿ ಅದನ್ನು ಎತ್ತಬೇಕು, ಇದನ್ನು ಎತ್ತಬೇಕು, ನಮ್ ಕನ್ನಡ ಸಿನಿಮಾ ರಂಗ ಬೆಳಿಬೇಕು ಅನ್ನುವಂಥವ್ರು ಯಾವತ್ತಿಗೂ ಯಾವುದೇ ಒಂದು ಫ್ಯಾನ್ ವಾರಿಗೆ ಇರಲ್ಲ ಗೌಡ್ರೆ.
ಹಾ. ಹ್ಮ್ ಹ್ಮ್ ಹ್ಮ್
ಓಕೆನಾ? ನಮ್ಗೆ ಈಗ ನಿಮ್ಗೆ ಆಗ್ಲಿ ಪರ್ಸ್ನಲಿ ಡಿ ಬಾಸ್ ಅವ್ರ ಜೊತೆಗಿರ್ತಕ್ಕಂಥವ್ರು ಎಷ್ಟು ಜನ ಗೊತ್ತಿದ್ದಾರೆ?
ಹ್ಮ್
ಈಗ ನನ್ಗೆ ಎಷ್ಟು ಜನ ಗೊತ್ತಿದ್ದಾರೆ ಡಿ ಬಾಸ್ ಜೊತೆ, ಡಿ ಬಾಸ್ ಅವ್ರ ಜೊತೆಗೇನೆ ಓಡಾಡ್ತಕ್ಕಂಥವ್ರು, ಅವ್ರ ಜೊತೆ ಪರ್ಸನಲ್ ಆಗಿರ್ತಕ್ಕಂಥವ್ರೆಲ್ಲ ಗೊತ್ತಿದ್ದಾರೆ.
ಹ್ಮ್ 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 ಹ್ಮ್
ಓಕೆನಾ? ಮತ್ತೆ ನಾವು ಹತ್ರದಿಂದ ಡಿ ಬಾಸ್ನ ನೋಡಿದೀವಿ.
ಹ್ಮ್ ಹೌದು.
ಓಕೆನಾ? ಆ ಜೊತೆಗಿರೋರಾಗ್ಲಿ ಅಥವಾ ಡಿ ಬಾಸ್ ಬಗ್ಗೆ, ಡಿ ಬಾಸ್ ಆಗ್ಲಿ, ಯಾವತ್ತಾದ್ರೂ ಒಂದು ಇಂಚು ಒಂದೇ ಒಂದು ಪಾಯಿಂಟ್ ಕೆಟ್ಟದಾಗ ಯಾರ ಬಗ್ಗೆ ಏನಾದ್ರು ಮಾತಾಡ್ತಾರ?
ಹ್ಮ್
ಕೆಟ್ಟದಾಗ ಯಾರ ಬಗ್ಗೆ ಏನಾದ್ರು ಥಿಂಕ್ ಮಾಡ್ತಾರ? ಫ್ಯಾನ್ಸ್ ವಾರ್ ಮಾಡ್ತಾರ? ಈ ಕೆಲವು ಹುಳಗಳು ಹಂಗ್ ಮಾಡ್ತಾವ ಅಷ್ಟೇನೆ. ಅಂದ್ರೆ ಅವ್ರು ಯಾರ ಫ್ಯಾನ್ಸುನು ಅಲ್ಲ. ಓಕೆನಾ? ಈಗ ಪುನೀತ್ ರಾಜ್ಕುಮಾರ್ ಸರ್ದು ಯಾವ್ದೋ ಒಂದು ಸಿನಿಮಾ ಬಂತು ಅಂತಂದ್ರೆ ಆ Darshan ಅವರ ವಿರೋಧವಾಗಿ ಮಾತಾಡೋದು, Darshan ಅವ್ರದ್ದು ಯಾವ್ದೋ ಒಂದು ಸಿನಿಮಾ ಬಂತು ಅಂದ್ರೆ ಪುನೀತ್ ರಾಜ್ಕುಮಾರ್ ಅವ್ರ ವಿರೋಧವಾಗಿ ಮಾತಾಡೋದು, ಅಥವಾ ಇನ್ನೊಬ್ರು ಯಾರೋ ಸುದೀಪ್ ಅವರ ವಿರೋಧವಾಗಿ ಮಾತಾಡೋದು, ಯಶ್ ಅವ್ರ ವಿರೋಧವಾಗಿ ಮಾತಾಡೋದು, ಹಿಂಗೆ ಇವು ಕೆಲವು ಹುಳುಗಳು ಯಾರಿಗೂ ಫ್ಯಾನ್ಸ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇವ್ರು ಕನ್ನಡದಲ್ಲಿ ಹುಟ್ಟಿರೋದೇ ವೇಸ್ಟು.
ಹ್ಮ್
ನಿಜವಾದ ಫ್ಯಾನ್ಸ್ ಯಾರೇ ಆದ್ರೂ ಈ ತರದಲ್ಲಿ ಯಾರು ಮಾಡಲ್ಲ.
ಹ್ಮ್. ಈಗ ನನಗೆ ಇಲ್ಲಿ ನನಗೊಂದು ಕ್ಲಾರಿಟಿ ಕೊಡ್ಬೇಕು ಅಂತ ಅನ್ಸುತ್ತೆ. ಏನಪ್ಪಾ ಅಂದ್ರೆ, ನನ್ಗೆ ತುಂಬಾ ಕಾಡ್ತಕ್ಕಂಥದ್ದು, ಇವಾಗ ಕಾಟೇರ ಸಿನಿಮಾ ಬಂತು, G5 ನೆಲ್ಲ ಹಾಕಿಲ್ಲ ಆ ಒಂದು ಆ್ಯಪಲ್ಲಿ ಅನ್ನೋದೇ ಆಗಿದ್ರೆ ಅದು 100 ದಿನ ಓಡೋದು, 100-150 ದಿನ ಓಡೋದು, ಅದು ಬಿಡಿ.
ಹ್ಮ್ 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 ಹ್ಮ್
ಈಗ G5 ನಲ್ಲಿ ಸಿಕ್ಕಾಪಟ್ಟೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗ್ತಾ ಇದೆ, ಅಲ್ಲೆಲ್ಲ ನೋಡ್ಬಿಡ್ತಾರೆ, ಥಿಯೇಟರ್ಗಳಲ್ಲಿ ಬಂದು ನೋಡಲ್ಲ.
ಹ್ಮ್
ಅಲ್ಲಿ ಯಾರು ನೋಡಲ್ವೋ ಅವ್ರು ಥಿಯೇಟರ್ಗಳಲ್ಲಿ ನೋಡ್ತಾ ಇರ್ತಾರೆ. ಹಂಗಾಗಿ 150 ದಿನ 200 ದಿನ ಥಿಯೇಟರ್ಗಳಲ್ಲಿ ಓಡಲ್ಲ, ಬಟ್ ಇಲ್ಲಿ ದುಡ್ಡು ಮಾಡ್ಕೊಂಡಿರ್ತಾರೆ G5 ನಲ್ಲಿ.
ಹ್ಮ್
ಏಕೆಂದ್ರೆ ಹಿಂದೆ ಏನಿತ್ತು, ಹಿಂದಿನ ಕಾಲದಲ್ಲಿ ಯಾವುದೇ ಈ ರೀತಿ ಆ್ಯಪ್ಗಳಿರ್ಲಿಲ್ಲ, ಈ ರೀತಿ ಪ್ಲಾಟ್ಫಾರ್ಮ್ ಇರ್ಲಿಲ್ಲ. ಈ ಸಿನಿಮಾ ಅಂದ್ರೆ ಥಿಯೇಟರ್ ಅಲ್ಲಿ ಹೋಗಿ ನೋಡ್ಬೇಕಪ್ಪ ಅಂತ ಅನ್ನೋ ಒಂದು ಕಾಲ ಇತ್ತು. ಅವಾಗೆಲ್ಲ ಎಲ್ಲ ಎತ್ತಿನ ಗಾಡಿಗಳು ಕಟ್ಕೊಂಡು ಟ್ರ್ಯಾಕ್ಟರ್ ಅಲ್ಲಿ ಎಲ್ಲ ಹೋಗಿ 150 200 ದಿನ 300 ದಿನ ಆದ್ರೂ ಅದು ಮೌತ್ ಪಬ್ಲಿಸಿಟಿ ಆಗಿ ಆಗಿ ಎಲ್ಲ ಬಂದು ನೋಡೋರು. ಥಿಯೇಟರ್ಗೆ ಆ ಮಹತ್ವ ಇತ್ತು.
ಹೌದು ಹೌದು
ಇವತ್ತೇನಾಗಿದೆ, ಇವೆಲ್ಲ ಬಂದ್ಬಿಟ್ಟಿದೆ, OTT ಬಂದ್ಬಿಟ್ಟಿದೆ, ಇನ್ನಿನ್ ಸ್ವಲ್ಪ ದಿನ ಆದ್ರೆ ಟಿವಿಲಿ ಹಾಕ್ತಾರೆ.
ಹ್ಮ್ ಹ್ಮ್
ಅವೆಲ್ಲ ಮೊದ್ಲೇ ಇರ್ಲಿಲ್ಲ, ಇವಾಗ ಇವೆ. ಹಂಗಾಗಿ ಏನಾಗುತ್ತೆ, ಅಲ್ಲಿ ಥಿಯೇಟರ್ ಮೊದ್ಲು ಏನ್ ಮಾಡ್ತಾ ಇದ್ರು ದುಡ್ಡು ಅದನ್ನೇ ಇಲ್ಲೆಲ್ಲ ಮಾಡ್ಕೊಳ್ತಾರೆ, OTTಲಿ ಇವ್ರು ಇಲ್ಲಿ ಎಲ್ಲ ಪ್ಲಾಟ್ಫಾರ್ಮ್ಗಳಲ್ಲಿ ಮಾಡ್ಕೊಳ್ತಾರೆ.
ಹ್ಮ್
ಹಂಗಾಗಿ ಥಿಯೇಟರ್ಗಳಲ್ಲಿ ಇವಾಗ 50 ದಿನ ಸಿನಿಮಾ ಓಡ್ತು ಅಂದ್ರೇನೆ ಅದು ಯಾವ ಲೆಕ್ಕ ಅಂದ್ರೆ 200 ದಿನ 300 ದಿನ ಲೆಕ್ಕ ಈಗಿರ್ತಕ್ಕಂಥದ್ದು ಅಲ್ವಾ?
ಹೌದೌದು ಹೌದು ಹೌದು.
ಆದ್ರೆ ತುಂಬಾ ಜನರ ಮನಸ್ಥಿತಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಏ ಬಿಡು ಮಾರೆ, ಅಂತ ಸಿನಿಮಾ ಎಲ್ಲಿ ತೆಗಿತಾರೆ, ಕಾಲು ಎಳಿತಾನೆ ಇರ್ತಾರೆ. ನೀವು ಏನಾದ್ರೂ ಸಮಜಾಯಿಸಿ ಕೊಡಿ ಅವ್ರಿಗೆ, ಇಲ್ಲಪ್ಪ ದುಡ್ಡು ಮಾಡ್ಕೊಬಿಟ್ಟಿದೆ Darshan ಸರ್ ಸಿನಿಮಾಗಳು ಬರೀ 4 ದಿನ 5 ದಿನಗಳಲ್ಲೇ ಪ್ರೊಡ್ಯೂಸರ್ ದುಡ್ಡು ತಂದ್ಕೊಟ್ಬಿಡ್ತವೆ ಅಂತ ನಾವು ಹೇಳಿದ್ರು ಕೂಡ ಅವರು ಅತ್ಯುಕ್ತ ಆತ್ಮಗಳು, ಏ ಸುಮ್ಮನೆ ನೀನ್ ಕೊರಿಬೇಡ, ಅವ್ರು ಎಳಿತಾನೆ ಇರ್ತಾರೆ ಕಾಲು. ಅವ್ರನ್ನೆಲ್ಲ ನೋಡಿ ಅಂದ್ರೆ ಪ್ರಾಮಾಣಿಕವಾಗಿ ನಾವೆಲ್ಲ ಏನ್ ನೋಡ್ತಾ ಇದೀವಿ, ಯಾರ ಸಿನಿಮಾಗಳು ಈಗ ಡಿ ಬಾಸ್ ಅವರು ಬಾಕ್ಸ್ ಆಫೀಸ್ ಸುಲ್ತಾನ ಅಂತ ಹೇಳ್ತಾರೆ, ಅದನ್ನ ಎಲ್ಲರೂ ಒಪ್ಕೊಳ್ತಾರೆ. ಆಲ್ಮೋಸ್ಟ್ ಒಂದು ವಾರದಲ್ಲಿ ಒಬ್ಬ ಪ್ರೊಡ್ಯೂಸರ್ ದುಡ್ಡು ಬಂದ್ಬಿಡುತ್ತೆ ಎಂತ ಹೇಗೆ ಕ್ಯಾಲ್ಕುಲೇಟ್ ಮಾಡಿದ್ರು. ಆದ್ರೆ ಈ ಕಾಲೆಳೆಯವರು ನೋಡ್ಬಿಟ್ಟು ಪ್ರಾಮಾಣಿಕವಾಗಿ ಅಲ್ಲಿ ಆ ರೀತಿ ಲೆಕ್ಕಾಚಾರ ಮಾಡೋರು ಈಗ ನನ್ಗೇನೆ ಹೌದಾ ಏನಿದು, ಇವ್ರು ನೋಡಿದ್ರೆ ಕೋಟಿ ಕೋಟಿ ಆಯ್ತದೆ ಅಂತಾರೆ, ಇವ್ರು ಯಾರೋ ಏ ಇಲ್ಲ ಅಷ್ಟಾಗ್ಲಿಲ್ಲ ಹಂಗೆ ಹಿಂಗೆ ಅಂತ ಅಂತವ್ರೆ. ನಮ್ಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ನಾವು ಯಾವ ಸಮಾಜದಲ್ಲಿ ಬದುಕ್ತಾ ಇದೀವಿ, ಯಾವ ಕರ್ನಾಟಕದಲ್ಲಿ ಬದುಕ್ತಾ ಇದೀವಿ, ಆ ರೀತಿ ಒಂದು ಕನ್ಫ್ಯೂಷನ್ ಪ್ರಾಮಾಣಿಕವಾಗಿ ನಾವು ನೋಡ್ತಾ ಇರ್ತಕ್ಕಂಥವ್ರಿಗೆ ಆ ರೀತಿ ಕನ್ಫ್ಯೂಸ್ ಆಗುತ್ತೆ. ಹಿಂದೆ ಎಲ್ಲ ಹೇಗಿತ್ತು ಅಂತಂದ್ರೆ ಈ 1990, 2000, 80ರಲ್ಲಿ ಆ ಒಂದು ಸಮಯದಲ್ಲಿ ಹೆಂಗಿತ್ತು ಅಂದ್ರೆ, ಒಂದು ಸಿನಿಮಾ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಕ್ಲಿಕ್ ಆಗ್ಬಿಡ್ತು ಅಂತಂದ್ರೆ, ಏಯ್ ಅದು ದೊಡ್ಡ ಮಟ್ಟದಲ್ಲಿ ಕ್ಲಿಕ್ ಆಗಿದೆ, ಒಳ್ಳೆ ದುಡ್ಡು ಮಾಡಿದೆ, 200 ದಿನ 300 ದಿನ ಓಡಿದೆ ಅಂತ ಯಾವನಾರು ಒಬ್ಬ ಹೇಳ್ಬಿಟ್ರೆ ಅದಕ್ಕೆ ವಿರೋಧವಾಗಿರ್ತಕ್ಕಂಥವ್ರು ಮಾತಾಡೋದೇ ನಮಗೆ ಕೇಳಿಸ್ತಾ ಇರ್ಲಿಲ್ಲ ಆಗಿನ ಕಾಲದಲ್ಲಿ.
ಹೌದು.
90ನೇ ಇಸ್ವಿ 2000ರಲ್ಲಿ ನಮ್ಗೆ ಯಾವತ್ತೂ ಕೇಳಿಸೇ ಇರಲಿಲ್ಲ ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಿನಿಮಾ ಈ 200 ದಿನ ಓಡ್ಬಿಡ್ತಂತೆ ಮಾರಾಯ ಅಂತಂದ್ರೆ, ಹೌದಾ, ಅದೇ ಲಾಸ್ಟ್ ಮಾತು. ನಾವು ಇನ್ನೊಬ್ರಿಗೆ ಹೇಳ್ತಾ ಇದ್ವಿ, ಮೌತ್ ಪಬ್ಲಿಸಿಟಿ ಮಾಡ್ತಾ ಇದ್ವಿ, ಏ 200 ದಿನ ಓಡ್ತು ಮಾರಾಯ, 250 300 ದಿನ ಓಡುತ್ತೆ ನಾವು ಮಾಡ್ತಾ ಇದ್ವಿ. ಆದ್ರೆ ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟೈತೆ, ಪಾಸಿಟಿವ್ ಅಂದ್ರೆ ಒಳ್ಳೇದನ್ನ ಒಬ್ಬ ಹೇಳಿದಾನೆ ಅಂತಂದ್ರೆ ಇನ್ನು 4-5 ಜನ ಸುತ್ತ ಹೇಳ್ಬಿಟ್ಟಿರ್ತಾರೆ ನಮ್ಗೆ, ಏ ಇಲ್ಲ ಮಾರಾಯ ಅನ್ನೋದು. ಬರೀ ನಮ್ಗೆ ನೆಗೆಟಿವ್ ಜಾಸ್ತಿ ಗೋಚರಿಸ್ತಾ ಇದೆ ಇತ್ತೀಚೆಗೆ.
ನಾನು ಏನ್ ಹೇಳ್ದೆ ಹೇಳ್ರಿ ಅವಾಗ್ಲೇ, ನಾನು ಹೇಳದ್ನಲ್ಲ ಗೌಡ್ರೆ, ಈಗ ಕೆಲವ್ರು ಇರ್ತಾರೆ, ಅವರು ಯಾವುದೇ ನಟರದಾದ್ರೂ ಹಿಂಗೆ ಮಾತಾಡ್ತಾರೆ, ಅವರಿಗೆ ಬರೀ ಮಾತಿನ ತೆವಲುಗಳು, ಆಯ್ತಾ?
ಹ್ಮ್ ಹ್ಮ್
ಒಂದೇನೋ ಒಳ್ಳೇದಾಗ್ತಾ ಇದೆ ಅಂದ್ರೆ ಅದನ್ನ ಸ್ವೀಕರಿಸುವಂತ ಅರ್ಹತೆ ಯೋಗ್ಯತೆ ಇರಲ್ಲ. ಯಾರದೇ ಆಗ್ಬೋದು, ಯಾವುದೇ ಒಬ್ಬ ನಟರದಾಗ್ಬೋದು, ಆ ಅರ್ಹತೆನೂ ಇರಲ್ಲ, ಯೋಗ್ಯತೆನೂ ಇರಲ್ಲ. ಅವ್ರ ಪಾಡಿಗೆ ಅವ್ರು ಏನೋ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ. ಬಿಟ್ರೆ ಅವ್ರು ಯಾವತ್ತೂ ಇಲ್ಲಿವರೆಗೂ ಅದೇನಂತಾರೆ ಮುಂದೆ ಬಂದು ಮಾತಾಡುವಂತ ಕೆಪಾಸಿಟಿನೂ ಇಲ್ಲದೆ ಇರೋರು ಅವರೆಲ್ಲ. ಏನ್ ಹಿಂಗೆ ನೆಗೆಟಿವಿಟಿ ಸ್ಪ್ರೆಡ್ ಮಾಡಿ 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 ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದು ಲೈಕ್ಸು ಕಮೆಂಟ್ಸು ವ್ಯೂಸು ಬರ್ಬೋದು, ಬಿಟ್ರೆ ಮುಂದೆಗಡೆ ಬಂದು ಈಗ ನಾವು ಕೂತಿದೀವಿ, ಅರ್ಥ ಆಯ್ತಾ? ಈಗ ನಾವಿಬ್ರು ಕೂತ್ಕೊಂಡು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಯಾಕೆ ಮಾಡ್ತಾ ಇದ್ದೀವಿ ಮತ್ತೆ ನಾವು ಇಲ್ಲಿ ಮುಂದೆಗಡೆ ಕುತ್ಕೊಂಡು ಮಾತಾಡೋದು ಕೆಪಾಸಿಟಿ ಏನಪ್ಪಾ ಅಂತಂದ್ರೆ, ನಾವು ಪ್ರಾಮಾಣಿಕವಾಗಿದ್ದೀವಿ, ಎಲ್ಲಾ ನಟರುಗಳ ಸಿನಿಮಾ ನೋಡ್ತೀವಿ, ಎಲ್ಲಾ ನಟರುಗಳಿಗೂ ಪ್ರೋತ್ಸಾಹ ಮಾಡ್ತೀವಿ. ಎಲ್ಲ ಕನ್ನಡ ಸಿನಿಮಾ ರಂಗ ಅಂತಕ್ಕಂಥದ್ದು ನಮ್ಮ ಮನೆ, ನಾವೆಲ್ಲ ಒಂದು. ನಮ್ಮ ಎಲ್ಲಾ ನಟರುಗಳ ಸಿನಿಮಾನು ನೋಡ್ಬೇಕು, ಎಲ್ಲಾ ನಟರುಗಳು ನಮ್ಮವರೇನೆ, ನಮ್ಮ ಅಣ್ಣ ತಮ್ಮಗಳ ತರನೇ, ನಮ್ಮ ಅಕ್ಕ ತಂಗಿರ್ ತರನೇ ಎಲ್ಲಾ ಹೀರೋಯಿನ್ಗಳು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ದೃಷ್ಟಿಕೋನದಲ್ಲಿ ನಾವು ನೋಡ್ತೀವಿ. ಈ ತರ ಕಚಡ ಕೆಲಸ ಮಾಡೋರು ಹಿಂಗ್ ಕುತ್ಕೊಂಡ್ ಬಂದ್ ದಮ್ಮಿದ್ರೆ ಮಾತಾಡ್ಲಿ, ಚರ್ಬಿ ಅನ್ನೋದೇನಾದ್ರು ಇದ್ರೆ, ಈಗ ಡಿ ಬಾಸ್ದು ಕಾಟೇರ ಸಿನಿಮಾದ ಬಗ್ಗೆ ಹೇಳಿದ್ರಲ್ಲ, ಅವ್ರು ದಮ್ಮಿದ್ರೆ ಚರ್ಬಿ ಇದ್ರೆ ಬಂದ್ ಮಾತಾಡ್ಲಿ ನೋಡ್ಬಿಡೋಣ.
ಏಯ್ ನಾನು ಮಾತಾಡ್ತೀನಿ ಬಾರ ನಮ್ಮ ಹಂಗೆ ಹೆಂಗೆ ಹಿಂಗೆ ಅಂತ ಬಂದ್ಬಿಡ್ಲಿ, ಬಂದು ನೋಡೋಣ. ಯಾವನೂ ಅನ್ನಲ್ಲ ಆ ಥರ. ಏನ್ ಹೇಳಿ, ನಿಯತ್ತಾಗಿ ಮಾಡ್ತಾ ಇರೋರು, ನಿಯತ್ತಾಗಿ ಈಗ ಡಿ ಬಾಸ್ ಫ್ಯಾನ್ಸ್ಗಳಾಗ್ಬೋದು, ಪುನೀತ್ ರಾಜ್ಕುಮಾರ್ ಅವ್ರ ಫ್ಯಾನ್ಸ್ಗಳಾಗ್ಬೋದು, ಸುದೀಪ್ ಅವ್ರ ಫ್ಯಾನ್ಸ್ಗಳಾಗ್ಬೋದು, ಯಶ್ ಅವ್ರ ಫ್ಯಾನ್ಸ್ಗಳಾಗ್ಬೋದು, ವಾಟ್ ಇವ್ರು ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿ ದುನಿಯಾ ವಿಜಯ್ ಫ್ಯಾನ್ಸ್ ಆಗ್ಬೋದು, ಯಾರೇ ಆದ್ರೂ ಕೂಡ ಅವರು ನಿಯತ್ತಾಗಿರ್ತಕ್ಕಂಥ ಫ್ಯಾನ್ಸ್ಗಳು ಯಾರು ಕೂಡ ಈ ತರ ನೆಗೆಟಿವಿಟಿ ಸ್ಪ್ರೆಡ್ ಮಾಡಲ್ಲ ಯಾರ ಬಗ್ಗೆನೂ.
ಅದಕ್ಕೆ
ಯಾಕೆಂದ್ರೆ ಅವ್ರವ್ರ ಬಾಸ್ಗಳು ಅವ್ರವ್ರಿಗೆ ದೊಡ್ಡವ್ರು ಇರ್ತಾರೆ ಇವರು, ಅವ್ರವ್ರ ಬಾಸ್ಗಳು ಅವ್ರವ್ರಿಗೆ ದೇವ್ರುಗಳ ತರ ಕಾಣಿಸ್ತಾರೆ. ಸೊ ನಾವ್ ಯಾಕೆ ಮಾತಾಡ್ಬೇಕು, ನಮ್ ಬಾಸ್ ಸಿನಿಮಾ ಬಂತ ನಾವು ನೋಡೋಣ, ನಮ್ಗೇನ್ ಇಷ್ಟ ಆಯ್ತಾ ಬರ್ರಪ್ಪ ನೋಡ್ರಿ ಅಂತ ಅಂದ್ಬಿಟ್ಟು ಈಗ ನಾನು ನೀವು ಫ್ರೆಂಡ್ಸ್ಗಳು, ಓಕೆನಾ? ಬೇಸಿಕಲಿ ಅಂತ ಬಂದಾಗ ನಾವಿಬ್ರು ಒಂದೊಳ್ಳೆ ಸಿನಿಮಾ ಬಂತು ಅಂದ್ರೆ ಯಾರಿಗಾದ್ರೂ ನಾವ್ ಹೇಳೇ ಹೇಳ್ತೀವಿ. ಈ ತರ ಎಲ್ಲಾನು ಇಟ್ಕೊಂಡ್ಬಿಟ್ರೆ ಯಾವ್ದು ಬರಲ್ಲ. ಈ ವಿಷ ಬೀಜಗಳು ಆದಷ್ಟು ಕಮ್ಮಿ ಆಗ್ತಾ ಇದಾವೆ ಈಗ, ಇನ್ನೂ ಸ್ವಲ್ಪ ಇದಾವೆ, ಅವು ಹೋಗ್ತವೆ ಗೌಡ್ರೆ. ಹ್ಮ್ ಹ್ಮ್
ಇವಾಗ ಇಂಥವ್ರಿಗೆಲ್ಲ ಟಾಂಗ್ ಕೊಡ್ಲೇಬೇಕು ಅಂತ ಈಗ 2ನೇ ತಾರೀಕೆ ಕಾಟೇರ ವಿಜಯೋತ್ಸವ
ಹ್ಮ್ ಹೌದು, ನೋಡೋದ್ರಾ?
ಮಾಡ್ತಾ ಇದ್ದಾರೆ.
ಹೌದು
ಡಿ ಬಾಸ್ ಅವರು, ಡಿ ಬಾಸ್ ಅವರ ಕಡೆಯಿಂದ ಡಿ ಬಾಸ್ ಅಭಿಮಾನಿಗಳು ಕೂಡ ಮಾಡ್ತಾ ಇದ್ದಾರೆ. ಇವಾಗ ತಾನೇ ನಾವು ಡಿ ಟೀಮ್ ಅವರು ಒಂದು ಪೋಸ್ಟರ್ ಹಾಕಿದ್ರು.
ಹೌದು ಹೌದು,
ಲೂಲು ಮಾಲಲ್ಲಿ ಬಂದ್ಬಿಟ್ಟು ಆರಾಧನಾ ಏನೋ ಸಿನಿಮಾದ, ಕಾಟೇರ ಸಿನಿಮಾದ ಆರಾಧನಾ ಅವರು ಬಂದ್ಬಿಟ್ಟು ಆ ಒಂದು ವಿಜಯೋತ್ಸವಕ್ಕೆ ಒಂದು ಸಾಕ್ಷಿ ಆಗ್ತಾ ಇದ್ದಾರೆ.
ಭಾಗಿಯಾಗ್ತಾ ಇದೆ. ಹೌದು,
ಹಾಗೆ ಬೇರೆ ಬೇರೆ ಕಡೆ ಅಭಿಮಾನಿಗಳು ಕೂಡ ಮಾಡ್ತಾ ಇದ್ದಾರೆ.
ಮೈಸೂರಲ್ಲಿದೆ. ಹೌದೌದು, ಇದೆ ಇದೆ ಇದೆ. ಮಾತಾಡಿ ಮಾತಾಡಿ ಗೌಡ್ರೆ.
ಹೌದು, ಇದನ್ನೆಲ್ಲ ಮಾಡ್ತಾ ಇದ್ದಾರೆ.
ಹಾ
ಇಂಥವು ಜಾಸ್ತಿ ಆಗ್ಬೇಕು ನನ್ನ ಪ್ರಕಾರ.
ಹ್ಮ್
ಈ ರೀತಿ ಒಂದು ಪಾಸಿಟಿವ್ ಆಗಿ ನಾವು ಈ ರೀತಿ ಇದ್ದೀವಿ ನೋಡಪ್ಪ ಅಂತ ಪಾಸಿಟಿವ್ ಅನ್ನೋವು ಜಾಸ್ತಿ ಆದಾಗ ಈ ನೆಗೆಟಿವ್ ಅನ್ನೋರು ಕಡಿಮೆ ಕಡಿಮೆ ಆಗ್ಬೇಕು.
ಹ್ಮ್ ಹಾ
ನೆಗೆಟಿವ್ ಯಾರೋ ಏಯ್ ಅದ್ ಮಾಡಿಲ್ಲ ಕಣೋ, ಅದ್ ಆಗ್ಲಿಲ್ಲ ಕಣೋ ಅಂತ ಇರ್ತಾರಲ್ವಾ, ಅಂತ ವಾಯ್ಸ್ಗಳು ಏ ಇದಾಗಿದೆ ಕಣೋ, ಇದ್ ಮಾಡಿದೀವಿ ಕಣೋ ಅನ್ನೋ ವಾಯ್ಸ್ಗಳಲ್ಲಿ ಮುಳುಗೋಗ್ಬೇಕು, ಕೆಳಗಡೆಗೆ ಹೋಗ್ಬಿಡ್ಬೇಕು ಅಲ್ವಾ?
ಹ್ಮ್ ಹೌದು. ಹ್ಮ್
ಆ ರೀತಿ ಆಗ್ಬೇಕು. ಆಕ್ಚುಲಿ ಈ ಒಂದು ಏನು ವಿಜಯ ಇದ್ ಮಾಡ್ತಾ ಇದ್ದಾರೆ, ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ, ಇದು ದೊಡ್ಡ ಮಟ್ಟದಲ್ಲಿ ಆಗ್ಬೇಕು.
ವಿಜಯ. ಹೌದು. ಹ್ಮ್
50 ದಿನ ಆಯ್ತು ಅಂದಾಗ ಅಭಿಮಾನಿಗಳಾಗಿರ್ಬೋದು, ತಂಡ ಆಗಿರ್ಬೋದು, ದೊಡ್ಡ ಮಟ್ಟದಲ್ಲಿ ಈ ರೀತಿ ಮಾಡ್ಬೇಕು.
ಹೌದು. ಇಲ್ಲ ನೋಡ್ರೆ, ಇದು ಇನ್ನೊಂದು ನೀವು ಹೇಳಿದ್ ಬಹಳ ಒಳ್ಳೇದು. ಬಟ್ ನಾನೊಂದು ಹೇಳ್ತೇನೆ, ಏನಪ್ಪಾ ಅಂತಂದ್ರೆ, ಈಗ ನಾನೊಬ್ಬ ಬೇಸಿಕಲಿ ಡೈರೆಕ್ಟರ್ ಆಗಿರೋದ್ರಿಂದ ನನ್ಗೆ ಅದ್ರ ಕಷ್ಟಗಳು ಗೊತ್ತಿದೆ. ಈಗ ಒಂದ್ ಸಿನಿಮಾ ಮಾಡೋದೇ ದೊಡ್ಡ ವಿಚಾರ ಆಗೋಗ್ಬಿಟ್ಟಿರುತ್ತೆ. ಅದನ್ನ 50 ದಿನ ಓಡ್ಸಿದ್ರು ಕೂಡ, ಪ್ರೊಡ್ಯೂಸರ್ಗೆ ಹೋಗಿದ್ರು ಕೂಡ, ಆ ದುಡ್ಡೇ ಅದಿಲ್ಲ ಇದಿಲ್ಲ, ಅದಕ್ಕೆ ಅಷ್ಟು ಖರ್ಚು ಮಾಡಿದೆ, ಇದಕ್ಕೆ ಇಷ್ಟು ಖರ್ಚು ಮಾಡಿದೆ, ಅದಕ್ಕೆ ಹಂಗಾಯ್ತು ಇದಕ್ಕೆ ಹಿಂಗಾಯ್ತು, ಅವರ ಸಿನಿಮಾಗಳನ್ನ ಅವರೇನೆ ಪ್ರಮೋಷನ್ ಮಾಡ್ಕೊಳ್ಳೋದಕ್ಕೆ ಹಿಂದೆ ಮುಂದೆ, ಯಪ್ಪ ಬಂತಪ್ಪ ನಾನು ಹಾಕಿರೋ ದುಡ್ಡು ಬಂತು ಸಾಕಪ್ಪ ಅನ್ನೋ ಪರಿಸ್ಥಿತಿಗೆ ಬಂದು ನಿಂತು ಬಿಟ್ಟಿದ್ದಾರೆ. ಯಾಕೆಂದ್ರೆ ಎಲ್ಲರೂ ಅಲ್ಲ, ತುಂಬಾ ಒಳ್ಳೆ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ, ತುಂಬಾ ಕೆಟ್ಟ ಡಿಸ್ಟ್ರಿಬ್ಯೂಟರ್ಸು ಇದ್ದಾರೆ. ಸೊ ಹಂಗಾದಾಗ ಈ ತರ ಮಾಡೋದಿಲ್ಲ ಒಂದ್ ಕಡೆಗೆ, ಅಂದ್ರೆ ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲಾನು ಈ ತರ ಒಂದಾಗಿ ನಿಂತ್ಕೊಂಡ್ರೆ ಎಲ್ಲಾ ಸಿನಿಮಾಗಳು ಮುಂದಿನ ದಿನಗಳಲ್ಲಿ ನೀವು ಹೇಳ್ದಾಗೆ ಖಂಡಿತವಾಗಿ ಬರುತ್ತೆ. ಆದ್ರೆ ಎಲ್ಲರೂ ಬೆಂಬಲವಾಗಿ ನಿಂತ್ಕೋಬೇಕು, ಓಕೆನಾ?
ನಿಂತ್ಕೋಬೇಕು ಖಂಡಿತ.
ಸೊ ಇವತ್ತಿನವರೆಗೂ ನಿಯತ್ತಾಗಿರೋ ಡಿ ಬಾಸ್ ಫ್ಯಾನ್ಸ್ಗಳು ಯಾರೇ ಆದ್ರೂ ಕೂಡ ಎಲ್ಲಾರು ಸಿನಿಮಾ ನೋಡ್ತಾರೆ ಗೌಡ್ರೆ, ಎಲ್ಲಾರು ಸಿನಿಮಾ ನೋಡ್ತಾರೆ.
ಹೌದು, ಖಂಡಿತ.
ಮೊನ್ನೆ ಪುನೀತ್ ರಾಜ್ಕುಮಾರ್ ಅವ್ರ ಫ್ಯಾನ್ಸ್ಗಳು ಬಂದು ನಾವು ಇದು ಪ್ರಸನ್ನ ಥಿಯೇಟರ್ ಅಲ್ಲಿ ರಿವ್ಯೂಗೆ ಹೋದಾಗ ಏನಂದ್ರು ಗೌಡ್ರೆ,
ದಿನದ ಸಂಭ್ರಮಾಚರಣೆಯಲ್ಲಿ.
ಏನಂದ್ರೆ ಹೇಳ್ರಿ, ಪುನೀತ್ ರಾಜ್ಕುಮಾರ್ ಅವ್ರ ಫ್ಯಾನ್ಸ್ ಬಂದು ಮಾತಾಡ್ತಾರೆ ಅಂತಂದ್ರೆ ಅವ್ರಿಗೆ ಯಾವುದೇ ರೀತಿ ಕಲ್ಮಶ ಇಲ್ಲ.
ಹ್ಮ್. ಹ್ಮ್. ಹೌದು, ಅಂಥವ್ರು ಬೇಕು.
ಅಂಥವ್ರು ಎಲ್ರೂ ಆ ಒಂದು ಮನಸ್ಥಿತಿಲಿ ಜೊತೆಲಿದ್ರೆ ತಲೆ ಮೇಲೆ ಎರಡು ಬಿಟ್ಟು ಫ್ರೆಂಡ್ಸ್ಗಳೆಲ್ರೂ ಏಯ್ ಈಗ ಮುಚ್ಕೊಂಡು ಕರೆಕ್ಟಾಗೆಲ್ಲ ಸಿನಿಮಾ ನೋಡೋ ಅಂತ ಅಂದ್ಬಿಟ್ಟು ಹೇಳಿದ್ರೆ, ಇದನ್ ಮಾಡಿದ್ರೆ ಎಲ್ಲಾನು ಸರಿ ಹೋಗುತ್ತೆ.
ಹೌದು. ಹ್ಮ್. ಹ್ಮ್. ಹೌದು.
ಅದು ನನ್ನ ಒಂದು ಉದಾಹರಣೆ ಅನ್ನಿಸ್ತು ಗೌಡ್ರೆ.